Okay sir.
Belagavi ಜಿಲ್ಲಾಧಿಕಾರಿಗಳಾದಂಥ ಶ್ರೀ ರೋಷನ್ ಮೊಹಮ್ಮದ್ ಅವರ ವಿರುದ್ಧ ನಿನ್ನೆ ಹಾತ್ಕನಗಲ ಸಂಸದರಾದಂಥ ಧೈರ್ಯಶೀಲ್ ಮಾನೆಯವರು ಲೋಕಸಭಾ ಸ್ಪೀಕರಿಗೆ ಒಂದು ದೂರು ಕೊಟ್ಟಿದ್ದಾರೆ. ಅವ್ರ ದೂರು ಏನಂದ್ರೆ, ಕಳೆದ ನವೆಂಬರ್ 1ರಂದು ನಾನು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬೆಳಗಾವಿಗೆ ಹೋಗ್ತಾ ಇದ್ದೆ. ನನ್ನ ಪ್ರವೇಶವನ್ನು ನಿರ್ಬಂಧ ಮಾಡಿ ಮೊಹಮ್ಮದ್ ರೋಷನ್ ಅವರು ಅದನ್ನು ತಡೆ ಕೊಟ್ಟಿದ್ದಾರೆ. ನನ್ನ ಹಕ್ಕು ಭಂಗ ಆಗಿದೆ ಅಂತ ಅವರು ಸಂಸದನಾಗಿ ಇರುವಂಥ ಹಕ್ಕುಗಳನ್ನು ಕಸಿದುಕೊಂಡಿದ್ದಾರೆ ಮತ್ತು ನನಗೆ ಯಾವುದೂ ಅಪರಾಧಿಕ ಹಿನ್ನೆಲೆ ಇಲ್ಲ. ಅದಕ್ಕೆ ಈ ಮೊಹಮ್ಮದ್ ರೋಷನ್ ವಿರುದ್ಧ ನೀವು ಆ್ಯಕ್ಷನ್ ತೊಗೋಬೇಕಂತೇಳಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಕೊಟ್ಟಿದ್ದಾರೆ. ಇದು ಕಳ್ಳನ ತಿರುಬಬ್ಬೆ. ಯಾಕಂದರೆ ಇಡೀ ದೇಶ, ಇಡೀ ಮಹಾರಾಷ್ಟ್ರದ ಎಂಪಿಗಳು ಮೇಲಿಂದ ಮೇಲೆ ಬೆಳಗಾವಿ ಬರ್ತಾರೆ, ಯಲ್ಲಮ್ಮಗುಡ್ಗೆ ಹೋಗ್ತಾರೆ, ಬನಶಂಕರಿಗೆ ಹೋಗ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಬೆಳಗಾವಿಯಲ್ಲಿ ಇರ್ತಾರೆ. ಯಾವ ಎಂಪಿನೂ ಇನ್ನೂವರೆಗೂ ನಮ್ಮ ಜಿಲ್ಲಾಧಿಕಾರಿಗಳು ತಡೆದಿಲ್ಲ, ನಿರ್ಬಂಧ ಆದೇಶ ಮಾಡಿಲ್ಲ. ಇವ್ರನ್ನೇ ಯಾಕೆ ತಡೆದ್ರು? ಅದನ್ನು ಅವರು ಮುಚ್ಚಿಟ್ಟು ಓಂ ಬಿರ್ಲಾ ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಹಕ್ಕು ಭಂಗಾತು, ನನ್ನ ಹಕ್ಕು, ಅದಕ್ಕೆ ಆ್ಯಕ್ಷನ್ ತಗೋರಿ ಅಂತೇಳಿ. ಇವತ್ತು ನಾವು ಕೇಳ್ತಾ ಇದ್ದೇವೆ, ಧೈರ್ಯಶೀಲ್ ಮಾನೆಯವರು ಮಹಾರಾಷ್ಟ್ರದ ಗಡಿ ವಿಷಯ ತಜ್ಞರ ಸಮಿತಿ ಅಧ್ಯಕ್ಷರು, ಮೇಲಿಂದ ಮೇಲೆ ಗಡಿ ಮತ್ತು ಭಾಷೆ ವಿಷಯದೊಳಗೆ ಬೆಳಗಾವಿಯವರನ್ನು ಪ್ರಚೋದನೆ ಮಾಡುವಂಥ ಕೆಲಸವನ್ನು ಮಾನೆಯವರು ಮಾಡ್ತಾ ಬಂದಾರೆ. ಅದನ್ನು ಅವರು ಮುಚ್ಚಿಟ್ಟಿದ್ದಾರೆ. ಆದ್ದರಿಂದ ಇವತ್ತು ಯಾರು ಜವಾಬ್ದಾರಿ ಹೆಚ್ಚೈತೆ ಅಂದರೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹಿಡ್ಕೊಂಡು ರಾಜ್ಯದ 28 ಎಂಪಿಗಳು, ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಮತ್ತು ಸಚಿವರಾದ ಕುಮಾರಸ್ವಾಮಿ ಅವರು ಬಿರ್ಲಾ ಅವ್ರನ್ನ ಭೇಟಿ ಆಗ್ಬೇಕು. ಯಾಕಂದ್ರೆ ನಾಳೆ ಬರೀ ಸಂಸದರ ಹಕ್ಕು ಉಲ್ಲಂಘನೆ ಅಂತೇಳಿ ತಪ್ಪು ದಾರಿ ಎಳೆದು ಏನಾದರೂ ನಮ್ಮ ಜಿಲ್ಲಾಧಿಕಾರಿ ಮೇಲೆ ಕ್ರಮ ಆದ್ರೆ ಅದು ದೊಡ್ಡ ಅಪರಾಧ ಆಗ್ತೈತೆ ನಮ್ಮ ದೃಷ್ಟಿಯೊಳಗೆ. ಆದ್ದರಿಂದ ಇವತ್ತು ನಾನು ಎಲ್ಲ 28 ಎಂಪಿಗಳು ಒತ್ತಾಯ ಮಾಡ್ತಾ ಇದ್ದೇನೆ. ಸಚಿವರಾದ ಪ್ರಹ್ಲಾದ್ ಜೋಶಿ, ಸೋಮಣ್ಣ ಮತ್ತು ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ ಅವರು ಅದನ್ನು ವಾಸ್ತವ ಸ್ಥಿತಿಯನ್ನು ಓಂ ಬಿರ್ಲಾ ಅವರಿಗೆ ಅದನ್ನು ತಿಳಿಸ್ಬೇಕು. ಯಾಕಂದರೆ ಜಿಲ್ಲಾಧಿಕಾರಿಗಳು ಎಲ್ಲ ಎಂಪಿಗಳು ನಿರ್ಬಂಧ ಮಾಡಿಲ್ಲ. ಅವರಲ್ಲಿ ಹೆಂಗೆ ಬಿಂಬಿಸಿದಾರೆ ಅಂದ್ರೆ, ನಾ MP ಅದೀನಿ, ನನ್ನ ನಿರ್ಬಂಧ ಮಾಡಿದಾರಂತ. ಈ ಮನುಷ್ಯ ಮಾನೆ ಮೇಲಿಂದ ಮೇಲೆ ಗಡಿ ಮತ್ತು ಭಾಷೆ ವಿಷಯದೊಳಗೆ ಬೆಳಗಾವಿ ಮರಾಠಿಗರನ್ನ ಪ್ರಚೋದನೆ ಮಾಡುವಂಥ ಕೆಲಸದನ್ನ ಆ ವಿಷಯದಾಗ ನಮ್ಮ ಕಡೆ ದಾಖಲೆಗಳು ಎಲ್ಲ ಅದಾವೆ. ಆದ್ದರಿಂದ ಇವತ್ತು ಜಗದೀಶ್ ಶೆಟ್ಟರ್ ಅವರು ಬೇಗನೆ ಇತರ ಎಂಪಿಗಳನ್ನ ಕರ್ಕೊಂಡು ಓಂ ಬಿರ್ಲಾ ಅವ್ರ ಕಡೆ ಹೋಗಿ ಯಾವ ಸಂದರ್ಭದಾಗ ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೈಕೊಂಡ್ರನ್ನ ವಿವರಿಸಬೇಕು. ಇದಲ್ಲಂದ್ರೆ ಇದೇ ವಿಷಯ ದೊಡ್ಡದಾಗಿ ಆಗಬಾರದ ಅನಾಹುತ ಬೆಳವಣಿಗೆಗಳು ಆಗ್ತಾವಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೇನೆ.
ಸರಿ, ನವೆಂಬರ್.